ಈ ಸರ್ಕಾರ ಬಂದು ಬಜೆಟ್ ಆದಾಗ ಮತ್ತೆ ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳು ಬಂದಿತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಅಭಿವೃದ್ಧಿ ನಿಗಮ ಇನ್ನಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಮಾಡಿದಂತಹ ಸಂಘಟನೆಯವರು ಎಲ್ಲಿದ್ದಾರೆ ಇವಾಗ? ಸತ್ಯಜಿತ್ ಸುರತ್ಕಲ್ರವರು ಎಲ್ಲಿದ್ದಾರೆ? ಈ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಲಿಲ್ಲ, ಅದರ ಬಗ್ಗೆ ಏನು ಇವರದು ಪ್ರತಿಕ್ರಿಯೆ? ಸಾಮಾಜಿಕ ಜಾಲತಾಣ ಟ್ರೋಲಿಂಗ್ ಅದೊಂದಷ್ಟು ನಡೀತಾ ಇರ್ತದೆ. ನಮ್ದು ಯಾವತ್ತು ನಿಲುವು ಸ್ಪಷ್ಟ ಇದೆ. ಯಾವ ಕೆಲಸವನ್ನು ಯಾವಾಗ ಮಾಡಬೇಕು ಅಂತ ಹೇಳಿಕೊಂಡು ಸ್ಪಷ್ಟವಾಗಿ ಯೋಚನೆ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗುವವರು ನಾವು. ನಮಗೆ ಯಾವುದೇ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲಸ ಮಾಡುವವರಲ್ಲ ನಾವು. ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಲ್ಲಿದ್ದರೂ ನಮ್ಮ ಸಮಾಜದ ಏನು ಕೆಲಸ ಆಗಬೇಕು ಅದಕ್ಕೆ ಮಾತ್ರ ಬದ್ಧರಾಗಿದ್ದುಕೊಂಡು ಕೆಲಸವನ್ನು ಮಾಡುವವರು ನಾವು. ಹೊಸ ಸರ್ಕಾರ ರಚನೆ ಆಗಿ ಮೊನ್ನೆ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿ ಆದಾಗ ನಮ್ಗೊಂದಷ್ಟು ಆಸೆ ಇತ್ತು. ಯಾಕಂತ ಹೇಳಿದ್ರೆ ಯಾವತ್ತು ನೋಡಿದ್ರು ಹಿಂದುಳಿದ ವರ್ಗದ ಅಭಿವೃದ್ಧಿಯ ಬಗ್ಗೆ ಮಾತನಾಡುವವರು ಮಾನ್ಯ ಸಿದ್ದರಾಮಯ್ಯನವರು. ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿ ಇದೆ ಅಂತ ಹೇಳಿಕೊಂಡು ಎಲ್ಲರೂ ಅವರ ಬಗ್ಗೆ ಹೇಳುವಂಥದ್ದು. ಹಾಗಾಗಿ ಅವರು ಅಧಿಕಾರಕ್ಕೆ ಬಂದು ತಕ್ಷಣ ಆಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ನಾವು ಇಲ್ಲೇ ಪತ್ರಿಕಾಗೋಷ್ಠಿ ನಡೆಸಿ ಮೂರು ತಿಂಗಳ ಅವಕಾಶವನ್ನು ಅವರಿಗೆ ಕೊಟ್ಟಿದ್ವಿ. ಮೂರು ತಿಂಗಳ ಒಳಗಡೆ ಹೊಸ ಸರ್ಕಾರ ಬಂದಾಗ ಒಂದೇ ಸರಿ ಹೋರಾಟಕ್ಕೆ ತಗೊಳ್ಬಾರ್ದು, ಮನವಿಯನ್ನು ಕೊಡಬೇಕು, ಮಾತನಾಡುವ ರೀತಿ ಮಾತನಾಡಬೇಕು ಅಂತ ಹೇಳಿಕೊಂಡು ಮೂರು ತಿಂಗಳ ಅವಧಿ ಅನ್ನೋದು ಘೋಷಣೆ ಮಾಡಿದ್ವು. ಅದಕ್ಕೆ ಸರಿಯಾಗಿ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಕೂಡ ಅದಿತ್ತು. ಮಧು ಬಂಗಾರಪ್ಪರ ಜೊತೆ ವೈಯಕ್ತಿಕವಾಗಿ ಮಾತನಾಡಿದ ಅವರೇ ಹೇಳಿದ್ರು, ನಾನೇ ಅದರ ಉಪಾಧ್ಯಕ್ಷ, ಪ್ರಣಾಳಿಕೆ ಸಮಿತಿ ಉಪಾಧ್ಯಕ್ಷ ಆಗಿದ್ದೆ, ನಾನೇ ಹಾಕಿದ್ದೇನೆ ಅದನ್ನು, ಖಂಡಿತ ಅದು ಈಡೇರಿಸುವಂತ ಕೆಲಸವನ್ನು ಮಾಡುತ್ತೇನೆ ಅಂತ ಹೇಳಿದ್ರು. ಆದರೆ ಮೂರು ತಿಂಗಳುಗಳು ಕಳೆಯಿತು. ನಾರಾಯಣಗುರು ಜಯಂತಿಯಲ್ಲಿ ಘೋಷಣೆ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಅದಕ್ಕೆ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲೂ ಬಂದಿದ್ರು. ಅಲ್ಲಿ ಕೂಡ ಮಾತ್ರ ಅವರು ಅವರದೇ ಆದ ಶೈಲಿಯಲ್ಲಿ ಮಾಡ್ತೇನೆ ಅಂತ ಹೇಳಿಕೊಂಡು ಅಷ್ಟಕ್ಕೆ ಹೇಳಿ ಆ ನಂತರ ಯಾವುದೂ ಮಾಡಲಿಲ್ಲ. ಮೊನ್ನೆಯಂತೂ ಅಭೂತಪೂರ್ವ ಸಮಾವೇಶ ಇತ್ತು. ಮಾತನಾಡಿದ ಎಲ್ಲ ಪ್ರಮುಖರು, ಸ್ವಾಮೀಜಿಗಳು ಎಲ್ಲರೂ ಅಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮುಂದೆ ಪ್ರಮುಖ ಬೇಡಿಕೆ ಇಟ್ಟಿರುವಂಥದ್ದೇ ನಮಗೆ ಅಭಿವೃದ್ಧಿ ನಿಗಮ ಆಗಲೇಬೇಕು, ನಮಗೆ ಖಂಡಿತ ಇದನ್ನು ತಾವು ಮಾಡಬೇಕು, ಐನೂರು ಕೋಟಿ ರೂಪಾಯಿ ಮೀಸಲಿಡಬೇಕು ಅಂತ ಹೇಳಿಕೊಂಡು ಎಲ್ಲರೂ ವಿನಂತಿಯನ್ನು ಮಾಡಿದ್ರು. ಮಧು ಬಂಗಾರಪ್ಪನವರು ಮಾಡಿದ್ರು, ವಿನಯ್ ಕುಮಾರ್ ಸೊರಕೆಯವರು ಮಾಡಿದ್ರು, ಹಾಲಪ್ಪರವರು ಮಾಡಿದ್ರು, ಆ ಕಡೆಯಿಂದ ಮಾಲಿಕಾಯಿ ಗುತ್ತೇದಾರವರು ಮಾಡಿದ್ರು, ಸ್ವಾಮೀಜಿಗಳು ಮಾಡಿದ್ರು, ಶಿವರಾಜ್ ಕುಮಾರ್ ಅವರು ಕೂಡ ಮಾಡಿದ್ರು, ಎಲ್ಲರೂ ಮಾಡಿದ್ರು. ಆದರೆ ಇಬ್ಬರು ಕೂಡ, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಅಧಿವೇಶನದ ಸಂದರ್ಭದಲ್ಲಿ ಈಗ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರು. ಯಾವ ಕಾರಣ ಏನು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಯಾವುದೇ ಚುನಾವಣಾ ನೀತಿ ಸಂಹಿತೆ ಅಧಿವೇಶನಕ್ಕೆ ಇರುವುದಿಲ್ಲ. ಆದರೂ ಒಂದು ನೆವವನ್ನು ಹೇಳಿದ್ರು, ಅಧಿವೇಶನ ಕಾಲದಲ್ಲಿ ಮಾಡುವಂಥ ಸಂಪ್ರದಾಯ ಇಲ್ಲ, ಅಧಿವೇಶನ ಮುಗ್ದ ನಂತರ ಸಮಾಜ ಹಿರಿಯರು ಪ್ರಮುಖರನ್ನು ಕರೆದು ಸಮಾಜಕ್ಕೆ ಬೇಕಾದ ವ್ಯವಸ್ಥೆ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು.
ಅದಕ್ಕಾಗಿಯೇ ನಾವತ್ತಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸುವ ಕೆಲಸಕ್ಕೋಸ್ಕರವೇ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಈಗ ಅವರು ಏನು ಮಾತೆತ್ತಿದ್ರು, ಅಧಿವೇಶನದ ಮೊದಲ ದಿವಸ ಅಧಿವೇಶನಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರು. ನಮ್ಮ ಸಮಾಜದ ಕಳೆದ ಐ ನಾಲ್ಕೈದು ವರ್ಷದ ಬೇಡಿಕೆ ಇದು. ಇವತ್ತು ಮುಖ್ಯಮಂತ್ರಿಗಳು ಏನು ಅಧಿವೇಶನದ ನಂತರ ಕರೆದು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಸ್ಪಷ್ಟವಾಗಿ ಇವತ್ತು ಹೇಳ್ತಾ ಇದ್ದೇವೆ, ಹದಿನೈದು ದಿವಸಗಳ ಕೊನೆಯ ಕಾಲಾವಕಾಶವನ್ನು ಕೊಡ್ತಾ ಇದ್ದೇವೆ. ನಾಳೆಗೆ ಅಧಿವೇಶನ ಮುಕ್ತಾಯ ಆಗ್ತದೆ. ಡಿಸೆಂಬರ್ ಮೂವತ್ತಕ್ಕೆ ಹದಿನೈದು ದಿವಸಗಳು ಮುಗೀತದೆ. ಡಿಸೆಂಬರ್ ಮೂವತ್ತೊಂದು ಭಾನುವಾರ. ಅದರ ಒಳಗಡೆ ಸಮಾಜದ ಹಿರಿಯರನ್ನು, ಪ್ರಮುಖರನ್ನು, ಸ್ವಾಮೀಜಿಯವರನ್ನು ವಿಶ್ವಾಸಕ್ಕೆ ತೆಗೆದು ಕರೆದು ಬಿಟ್ಟು ನಮ್ಮ ಏನು ಬೇಡಿಕೆಗಳಿದೆ, ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮದ ಮಂಡಳಿ ಸಮಿತಿ ರಚನೆ ಆಗಬೇಕು, ಐನೂರು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಘೋಷಣೆ ಆಗಬೇಕು, ಕಾಂತರಾಜು ಆಯೋಗದ ವರದಿ ಯಾವತ್ತದನ್ನು ಜಾರಿಗೊಳಿಸುವ ಅಂತ ಹೇಳಿಕೊಂಡು ಸ್ಪಷ್ಟವಾಗಿ ವಾಗ್ದಾನ ಕೊಡಬೇಕು. ಇವತ್ತು ಮತ್ತೆ ಪಂಚಮಸಾಲಿ ಲಿಂಗಾಯತ ಸಮಾಜದ ಪ್ರವರ್ಗ ಎರಡು ಎಗೆ ನಮ್ಮನ್ನು ಸೇರಿಸಬೇಕು ಅನ್ನುವಂತಹ ಬೇಡಿಕೆ ಇದೆ. ಅದರ ಬಗ್ಗೆ ಯಾವುದೇ ನಿರ್ಧಾರ ತಗೊಳ್ಳೋದಕ್ಕೆ ತಾವು ಸ್ವತಂತ್ರರಿದ್ದೀರಿ. ಆದರೆ ಇವತ್ತಿನ ಪ್ರವರ್ಗ ಎರಡು ಎ ಮೀಸಲಾತಿ ನೂರೆರಡು ಸಮಾಜಗಳಿಗೆ ಹದಿನೈದು ಶೇಕಡ ಏನಿದೆ ಅದರಲ್ಲಿ ಯಾವುದೇ ಕಾರಣಕ್ಕೆ ವ್ಯತ್ಯಾಸ ಆಗಬಾರ್ದು, ಅದು ಪ್ರತ್ಯೇಕವಾಗಿ ಹಾಗೆಯೇ ಉಳಿಯಬೇಕು. ಹಾಗೆ ತಪ್ಪಿದಲ್ಲಿ ಒಂದನೇ ತಾರೀಕು ನಂತರ ಸಮಾಜದ ಎಲ್ಲ ಸ್ವಾಮೀಜಿಗಳು, ಸಂಘ ಸಂಸ್ಥೆಗಳು, ಹಿರಿಯರು, ಸಂಘಟನೆಗಳು, ಕ್ಷೇತ್ರಗಳು ಇದೆಲ್ಲ ಮುಖಂಡರನ್ನು ವಿಶ್ವಾಸಕ್ಕೆ ತಗೊಂಡು ಒಂದು ಜನಾಂದೋಲನವನ್ನು ರೂಪುಗೊಳಿಸುವಂತಹ ಕೆಲಸಕ್ಕೆ ನಾವು ಕೈ ಹಾಕಲೇಬೇಕಾಗಿದೆ. ಹೋರಾಟ ಅನಿವಾರ್ಯ ಆಗ್ತದೆ. ಆ ರಸ್ತೆಗಿಳಿಯುವಂತಹ, ಈ ಸಮಾಜ ರಸ್ತೆಗಿಳಿಯುವಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಡಿ ಅಂತ ಹೇಳಿಕೊಂಡು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.